ಮ್ಯಾಮ್, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನಾವು ಕರುಣಾಮಯಿ ಫೌಂಡೇಶನ್ ವಿಶೇಷ ಶಾಲೆ ಮಕ್ಕಳಿಂದ ಬಂದಿದ್ದೀವಿ, ಮೈಸೂರಿಂದನೇ. ಸೊ ಇದು ಮೊದಲನೇ ಬಾರಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಬಂದಿರೋದು ನಾವು. ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ, ಅರಮನೆ ಒಳಗಡೆ ಇಷ್ಟು ಹತ್ತಿರವಾಗಿ ದಸರಾ ಮೆರವಣಿಗೆಗೆ ಹೊರಟಿರೋಂಥ ಈ ಆನೆಗಳನ್ನ ನೋಡೋದು ಅಂತಂದರೆ ಬಹಳ ಖುಷಿನೇ. ಯಾರಿಗೂ ಇಂಥ ಒಂದು ಭಾಗ್ಯ ಸಿಕ್ಕೋದಿಲ್ಲ. ಆದರೆ ಇವತ್ತು ವಿಶ್ವ ಆನೆಗಳ ದಿನಾಚರಣೆ ನಮ್ಮ ಮಕ್ಕಳಿಗೆ ಸಿಕ್ಕಿರೋಂಥದ್ದು ನಿಜವಾಗ್ಲೂ ಇದು ವರದಾನ ಅಂತಲೇ ಹೇಳ್ಬೋದು. ನಮಗೆ ಎಲ್ಲ ನಮ್ಮ ಇಡೀ ತಂಡದ ಪರವಾಗಿ ನಾವು ಅರಣ್ಯ ಇಲಾಖೆಯವರಿಗೆ ತುಂಬ ಹೃದಯದ ಧನ್ಯವಾದನ ಹೇಳ್ತೇವೆ ಮ್ಯಾಮ್. ಮಕ್ಕಳಿಗೆ ನಿಜ ಹೇಳ್ಬೇಕಂತಂದ್ರೆ ಪ್ರಾಣಿಗಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಅವ್ರು ಯಾರೂ ಹತ್ರದಲ್ಲಿ ನೋಡಿರಲ್ಲ. ಕಾಡಲ್ಲಿ ನೋಡಿರ್ತಾರೆ, ಟಿ ವಿಯಲ್ಲಿ ನೋಡಿರ್ತಾರೆ. ಆನೆ ಅಂದ ತಕ್ಷಣ ಅವ್ರಿಗೆ ತಲೆಗೆ ಬರೋದು, ಓ ಅಂಬಾರಿ ಹೊತ್ಕೊಳ್ಳುತ್ತೆ, ಚಾಮುಂಡೇಶ್ವರಿನ ತೊಗೊಂಡು ಹೋಗ್ತಾ ಇದೆ, ಈ ಥರದಲ್ಲಿ ಅವ್ರು ಯೋಚನೆ ಮಾಡಿರ್ತಾರೆ. ಅವ್ರ ಹತ್ರದಲ್ಲಿ ನೋಡಿದಾಗ ಅವ್ರಿಗೆ ಅದೇ ಖುಷಿಯಾಗಿದ್ದು, ಇಷ್ಟು ದೊಡ್ಡ ದಂತ ಇದೆ, ಹಲ್ಲು ಇಷ್ಟು ದೊಡ್ಡದಾಗಿದೆ. ಅದು ಇದು ವಿಶೇಷ ಮಕ್ಕಳು. ವಿಶೇಷ ಮಕ್ಕಳು ಅವ್ರದ್ದೇ ಆದಂಥ ಭಾಷೆಗಳಲ್ಲಿ ಆ ಖುಷಿನ ವ್ಯಕ್ತಪಡಿಸಿದ್ರು. ಅವ್ರಿಗೋಸ್ಕರ ಇವತ್ತು ಅರಣ್ಯ ಇಲಾಖೆಯವರು ಕೆಲವು ಆ್ಯಕ್ಟಿವಿಟೀಸ್ನ ಇಲ್ಲಿ ಹಾಕೊಂಡಿದ್ರು. ಸೊ ಆನೆಗೆ ಸಂಬಂಧಪಟ್ಟ ಹಾಗೇನೆ ಆ, ನಮ್ಮ ಶಾಲೆ ಮಕ್ಕಳು ವಿಶೇಷ ಮಕ್ಕಳು ಆದರೂ ಕೂಡ ಆನೆ ಬಗ್ಗೆ ಒಂದಷ್ಟು ಮಾತುಗಳನ್ನ ಆಡಿದ್ದು ಕೇಳಿ ನಮಗೆ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಆನೆದು ಕತೆ ಹೇಳಿದ್ರು, ಆನೆ ಬಗ್ಗೆ ಹಾಡು ಹೇಳಿದ್ರು. ಆನೆಗಳ ಬಗ್ಗೆ ಅವ್ರಿಗೆ ಗೊತ್ತಿರೋಂಥ ಸಣ್ಣ ಸಣ್ಣ ಪುಟ್ಟ ಆ, ಏನದು ಹಾಡು ಮೂಲಕ, ರೈಮ್ಸ್ ಮೂಲಕ ಅದನ್ನು ವ್ಯಕ್ತಪಡಿಸಿದ್ರು. ತುಂಬ ಖುಷಿ ಆಯಿತು ಮ್ಯಾಮ್.